ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಸೋಮವಾರದ ನನ್ನ ರೋಟೀನು. ಇವಾಗ ಹಬ್ಬ ಬಂತು, ಪಂಚಮಿ ಮತ್ತು ಶ್ರಾವಣ ಅಲ್ವಾ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಫಸ್ಟು ಈ ರೂಮ್ಗೆ ಬಂದಿದ್ದೀನಿ. ಫುಲ್ಲು ಡೀಪ್ ಕ್ಲೀನಿಂಗ್ ಏನು ಮಾಡ್ತಾಯಿಲ್ಲ, ಹಾಗೆ ಕೆಳಗಡೆ ಸಜ್ಜೆ ಮೇಲಿರೋವನ್ನು ಏನು ನಾನು ತೆಗ್ದಿಲ್ಲ, ಕೆಳಗಡೆ ಇರೋದನ್ನು ಅಷ್ಟೇ ಬಟ್ಟೆ ಮಡ್ಚೋದು, ಈ ಥರ ವಿಂಡೋ ಡೋರು ಕ್ಲೀನಿಂಗು ಹೀಗೆ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಇಲ್ಲಿ ಈ ರೂಮಲ್ಲಿ ನೋಡ್ಬೋದು, ಇಲ್ಲಿ ಸೋಪು ಈ ಥರದ್ದೆಲ್ಲ ಸಾಮಾನು ಇಟ್ಟಿದೆ ವಿಂಡೋ ಹತ್ತಿರ, ಇವನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಕ್ಲೀನಿಂಗ್ ಜೊತೆಗೆ ಬಟ್ಟೆನೂ ವಾಶ್ ಮಾಡಬೇಕಲ್ವ, ಇವಾಗ ಮಳೆಗಾಲ. ಇವತ್ತು ಸ್ವಲ್ಪ ಬಿಸಿಲು ಬಂದಂಗಾಗಿತ್ತು ಫ್ರೆಂಡ್ಸ್, ನೋಡ್ಬೋದು. ಸ್ವಲ್ಪ ಅವಲಕ್ಕಿ ಇತ್ತು, ಬಿಸಿಲಿಗೆ ಇಟ್ಟಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ. ಬಟ್ಟೆ ತೊಳೆದು ಹಾಕಿ ಬಂದು ಬಿಸಿಲಿದ್ದಾಗ ಬಟ್ಟೆ ಹಾಕಿ ಬಂದೆ. ಇಲ್ಲಿ ವಿಂಡೋ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಕಿಟಕಿಗಳನ್ನೆಲ್ಲ ಒರೆಸಿ ಇಲ್ಲಿ ಸೋಪುಗಳನ್ನು ಈ ರೀತಿ ಜೋಡಿಸಿಟ್ಟಿದ್ದೀನಿ. ಸೋಪು, ಸೋಪಿನ ಪುಡಿ, ಬಟ್ಟೆ ಸೋಪು, ಮೈ ಸೋಪು, ಪಾತ್ರೆ ತೊಳೆ ಸೋಪು ಎಲ್ಲ ಇಲ್ಲೇ ಜೋಡಿಸಿ ಇಟ್ಕೊಂಡಿದ್ದೀನಿ. ಪಾತ್ರೆ ತೊಳೆದು ಮತ್ತು ಸೋಪಿನ ಪುಡಿ, ಸರ್ಫ್ ಎಕ್ಸೆಲ್ಲು, ರಿನ್ನು, ವೀಲು ಹೀಗೆ ಯೂಸ್ ಮಾಡ್ತೀನಿ. ಇದು ಕಂಫರ್ಟು ಎಲ್ಲ ಮಿಕ್ಸ್ ಕೊಟ್ಟಿದ್ದಾರೆ ಈ ಸರಿ. ಒಂದು 10 ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ತಿಂಗಳಿಗೆ ಒಂದೊಂದು ಒಂದು ಲೈನ್ ಬರುತ್ತಲ್ಲ, ಅದನ್ನ ಕೊಡ್ತಾರೆ. ಹಾಗೇ ಮೆಹಂದಿ ತಲೆಗೆ ಹಚ್ಕೊಳ್ಳೋಕ್ಕೆ ಮೆಹಂದಿ, ಇದು ಮೆಹಂದಿ ಕಲರೇ ಯೂಸ್ ಮಾಡೋದು ನಾನು ಜಾಸ್ತಿ. ಒಂದೊಂದು ಸರಿ ಗೋದ್ರೇಜ್ ಅದನ್ನು ಯೂಸ್ ಮಾಡ್ತೀನಿ. ಇನ್ನು ಬಟ್ಟೆ ಅದು ಮಡ್ಚೋದಿದೆ, ಬಟ್ ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಟ್ಟೆ ಜೋಡಿಸಿಡ್ತೀನಿ. ಇದು ಬ್ಯಾಗ್ ನೋಡ್ಬೋದು ಫ್ರೆಂಡ್ಸ್, ಇದು ನಾನೇ ಸ್ಟಿಚ್ ಮಾಡಿದ್ದು, ಹೊಲ್ಕೊಂಡಿರೋದು. ಇದನ್ನು ನಾನು ಊರಿಗೆ ಹೋಗುವಾಗ ಕ್ರೀಮು, ಮುಖಕ್ಕೆ ಹಚ್ಕೊಳ್ಳೋದು, ಮೇಕಪ್ಪು, ಏನೋ ವಿಕ್ಸು ಏನಾದರೂ ಇದ್ದೇ ಇರುತ್ತಲ್ವ, ಅವನ್ನೆಲ್ಲ ಇದರಲ್ಲೇ ಇಟ್ಕೊಂಡು ಹೋಗ್ತಿರ್ತೀನಿ. ಎಲ್ಲ ಒಂದೇ ಹತ್ತಿರ ಸಿಗುತ್ತೆ ಅಂತ.
ಇದು ಬಂದು ಪ್ಲ್ಯಾಸ್ಟಿಕ್ ಬುಟ್ಟಿಗಳು ನೋಡ್ಬೋದು ಫ್ರೆಂಡ್ಸ್. ಅದೇ ಬುಕ್ಸ್ ಎಲ್ಲ ಇತ್ತು ಹಳೇದು ಮಕ್ಕಳದು, ಒಂದೆರಡು ವರ್ಷ ಆಗಿತ್ತು ಬುಕ್ ಹಾಕಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಬುಕ್ಸ್ ಎಲ್ಲ ಹಾಕಿ ಮತ್ತು ಹಳೆ ಸೈಕಲ್ ತೋರಿಸಿದ್ದೆ ನಾನು ಲಾಸ್ಟು ಟೈಮಲ್ಲಿ, ಹಿಂದ್ಗಡೆ ಮಳೆಗೆ ತೊಯ್ಲಿ ಅಂತ ಇಟ್ಟಿದ್ದೆ ಅಂತ ಅಂದ್ನಲ್ವ, ಅದು ಹಳೇದು, ತುಂಬ ಹಳೇದು. ಅದನ್ನ ಹಾಕಿ ಇದು ಒಂದು ದೊಡ್ಡ ಬುಟ್ಟಿ ತೊಗೊಂಡೆ. ಇದು 200 ರೂಪಾಯಿಗೆ ಒಂದು ದೊಡ್ಡ ಬುಟ್ಟಿ. ಇದು ಬಾಕ್ಸ್ 6ಕ್ಕೆ 120ಅಂತೆ. ಬಟ್ ಎಲ್ಲ ಸಾಮಾನು ಹಾಕಿ ಸರಿ ಮಾಡಿಕೊಂಡೆ. ಈ ಥರದ್ದು 3 ಬುಟ್ಟಿ ತೊಗೊಂಡಿದ್ದೀನಿ. ಆ ಒಂದು ರೂಮು ಕ್ಲೀನಿಂಗ್ ಆಯಿತು, ಬಟ್ ಬಟ್ಟೆ ಮಾಡ್ಸಿಲ್ಲ, ಎಲ್ಲ ಒಂದು ಹತ್ರ ಗುಡ್ಡಿ ಹಾಕಿದ್ದೀನಿ. ಇವಾಗ ಎಲ್ಲ ರೂಮ್ಗಳಲ್ಲೂ ಜಾಡ ತೆಗಿಯೋಣ ಅಂತ, ಧೂಳನ್ನು ಈ ಥರ ಎಲ್ಲ ಒರೆಸಿಟ್ಕೊಳ್ಳೋಣ ಅಂತ ಇವತ್ತು ಮಾತ್ರ. ಇವತ್ತು ಒಂದು ರೂಮ್ ಕ್ಲೀನಿಂಗ್ ಮಾಡಿಕೊಂಡೆ. ಇನ್ನು ನಾಳೆಯಿಂದ ಒಂದೊಂದೇ ರೂಮನ್ನು ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಫುಲ್ ಡೇ ಏನು ಮಾಡೋಕ್ಕೋಗಲ್ಲ, ಮಧ್ಯಾಹ್ನವರೆಗೂ ಎಷ್ಟಾಗುತ್ತೋ ಅಷ್ಟು ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಇನ್ನು ಟೈಮ್ ಇದೆ ಒಂದು ವಾರ. ಒಂದು ವಾರ ಅನ್ನೋದಷ್ಟೇ, ಮತ್ತೆ ಗುರುವಾರ ಶುಕ್ರವಾರ ಈ ಥರ ಬಂತು ಅಂದರೆ ಪೂಜೆ ಮಾಡಿಬಿಡ್ಬೇಕು ಬೇಗ. ಆವಾಗ ಧೂಳು ಕ್ಲೀನಿಂಗ್ ಆಗೋದೇ ಇಲ್ಲ. ಆದಷ್ಟು ಒಂದು 2-3 ದಿನದಲ್ಲಿ ಮುಗಿಸ್ಕೋಬೇಕು ನಾನು. ಇವತ್ತದೇ ಇವೆಲ್ಲ ಈ ಥರ ಧೂಳೆಲ್ಲ ಮೇಲ್ಗಡೆ ಧೂಳು ಹೊಡ್ಕೊಂಡು ಇಟ್ಕೊಳ್ತೀನಿ. ಆಮೇಲೆ ಒಂದೊಂದೇ ಕೆಲಸ ಮಾಡಿಕೊಂಡ್ರೆ ಆಗುತ್ತೆ. ಫ್ರೆಂಡ್ಸು, ಇಲ್ಲಿಗೆ ಮುಗೀತು ನಂದು ಕ್ಲೀನಿಂಗು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಈ ನಡುವೆ ತುಂಬ ಹೊತ್ತು ನಿಲ್ಲೋದಕ್ಕಾಗಲ್ಲ, ಏನೇ ಇಲ್ಲ ಫ್ರೆಂಡ್ಸು, ಯಾಕೋ ವೀಕ್ನೆಸ್ ಆದಂಗೆ ಆಗಿಬಿಟ್ಟಿದೆ. ಆದ್ರೂ ಮಾಡಲೇಬೇಕಲ್ವ ಮನೆ ಕೆಲಸ ಅಂದರೆ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಬೆಸ್ಟು. ಫ್ರೆಂಡ್ಸ್, ಇವಾಗ ಸಂಜೆ ಆಯಿತು. ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡಿದೆ. ಸ್ವಲ್ಪ ನಮಗೆ ಟೀ ಜೊತೆಗೆ ಏನಾದರೂ ಬೇಕು ಅಂತ ಹೇಳ್ತಿರ್ತೇನಲ್ವ, ಮಂಡಕ್ಕಿ ಇತ್ತು, ಖಾರ ಮಂಡಕ್ಕಿ ಹಾಕ್ಕೊಂಡು ನಾನು ಮಗ ತಿಂತಾಯಿದ್ದೀವಿ. ವಿಂಡೋ ಆದಷ್ಟು ಇವತ್ತು ಒಂದು ಸ್ವಲ್ಪ ವಿಂಡೋಗಳನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೂ ತುಂಬ ಕೆಲಸಗಳಿದ್ದಾವೆ. ಅಡುಗೆ ಮನೆ ಕ್ಲೀನಿಂಗ್ ಆಗಾಗ ಮಾಡ್ತಾಯಿರ್ತೀನಿ, ಆದರೂ ಮಾಡೋವಾಗ ತುಂಬ ಟೈಮ್ ಬೇಕು ಅಡುಗೆ ಮನೆಗೆ. ಈಗ ಸಂಜೆ ಆಯಿತು, ನಾನು ಸಂಜೆಗೆ ಅಡುಗೆ ಮಾಡಬೇಕು. ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ದೆ, ಇಡ್ಲಿ ಮತ್ತು ಚಟ್ನಿನ. ಇವತ್ತು ಇವಾಗ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಅದೇ ಹೇಳಿದ್ನಲ್ವ, ಯಾಕೋ ವೀಕ್ನೆಸ್ಸು ನೆನಪಾದಾಗ ಒಮ್ಮೊಮ್ಮೆ ಇಡ್ತೀನಿ, ಡೈಲಿ ನೆನಪೇ ಆಗಲ್ಲ. ದ್ರಾಕ್ಷಿ, ಬಾದಾಮು ಮತ್ತು ಹೆಸರು ಕಾಳು, ಶೇಂಗಾ ಬೀಜನ ನೆನೆಸಿಡ್ತಾ ಇದ್ದೀನಿ ನಾಳೆಗೆ. ಅದ್ರ ಜೊತೆಗೆ ಮೆಂತ್ಯಕಾಳು ಹಾಕಬೇಕು, ನಾನು ಹಾಕಿಲ್ಲ. ಯಾವಾಗಲೂ ಹಾಕ್ತಾಯಿರ್ತೀನಿ, ಇವತ್ತು ಹಾಕಿರಲಿಲ್ಲ. ನೋಡ್ಬೋದು, ಇಡ್ಲಿ ಸ್ವಲ್ಪ ಒಂದೆರಡು ಇದ್ದಾವೆ, ಹಾಲು ಕಾಸಿಟ್ಟಿದ್ದೀನಿ. ಇವಾಗ ನಾನು ಚಪಾತಿ ಮಾಡಬೇಕು ಅಂದ್ಕೊಂಡಲ್ವ, ಹಾಗಾಗಿ ಚಪಾತಿಗೆ ಸ್ವಲ್ಪ ಟೊಮೊಟೊ ಕಾಯಿ ಚಟ್ನಿ ಮಾಡೋಣ ಅಂತ ತೊಗೊಂಡಿದ್ದೀನಿ.
ಹಾಗೆ ಸ್ವಲ್ಪ ಅನ್ನಕ್ಕಿಡ್ತೀನಿ. ಇಡ್ಲಿ ಇದೆ, ಚಪಾತಿ ಮಾಡ್ತೀನಲ್ವ, ಹಾಗಾಗಿ ಸ್ವಲ್ಪ ಪಲ್ಯ ಇದೆ, ಸ್ವಲ್ಪ ಸಾಂಬಾರಿದೆ, ಹಾಗಾಗಿ ಅದಿಷ್ಟನ್ನು ಅಡ್ಜಸ್ಟ್ ಮಾಡೋಣ ಅಂತ ಚಟ್ನಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ಹಸ್ಬೆಂಡ್ ಬಂದರು, ಅವ್ರಿಗೆ ಬಿಸಿನೀರು ಕಾಯಿಸಿ ಕೊಡ್ತಾಯಿದ್ದೀನಿ ಕುಡಿಯೋದಕ್ಕೆ. ಇವಾಗ ಚಪಾತಿ ಹಿಟ್ಟು ಕಲಸಿ ಇಡ್ತೀನಿ. ಈ ನಡುವೆ ತುಂಬ ಸುಸ್ತಾದಂಗೆ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ. ಹಾಸ್ಪಿಟ್ಲಿಗೆ ಹೋಗೋಣ ಅಂತಲೇ, ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಏನೋ ಒಂಥರ ನನಗೆ ಭಯ. ಹೋಗಬೇಕು ಈ ವಾರದಲ್ಲಿ, ನೋಡೋಣ. ಮನೆ ಕ್ಲೀನಿಂಗ್ ಮಾಡೋವರೆಗೂ ಎಲ್ಲಿಗೂ ಹೋಗೋಕ್ಕೆ ಆಗಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ಟೊಮೊಟೊ ಕಾಯಿ ಚಟ್ನಿ ಮಾಡೋಣ. ಫ್ರೆಂಡ್ಸ್, ನಾನು 3 ಟೊಮೊಟೊ ಕಾಯನ್ನು ತೊಗೊಂಡಿದ್ದೆ. ಟೊಮೊಟೊ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ಒಂದು 4-5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಇದು ತುಂಬ ಖಾರ ಇದೆ, ಖಾರ ಇರುವಂಥ ಮೆಣಸಿನ್ಕಾಯಿ. ಹಾಗೆ ಒಂದು ಎಸಳಷ್ಟು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ಫ್ರೈ ಆದಮೇಲೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಇನ್ನೊಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಟೊಮೊಟೊ ಕಾಯಿ ಚಟ್ನಿ. ಇದಕ್ಕೆ ಸ್ವಲ್ಪ ಕಾಯಿನೂ ಹಾಕ್ಕೋಬೋದು, ಶೇಂಗಾ ಬೀಜನೂ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನೇನು ಹಾಕಿಲ್ಲ, ಬರೀ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಚಪಾತಿ, ರೊಟ್ಟಿ, ಇಡ್ಲಿಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಇಡ್ಲಿಗೆ ಈ ಚಟ್ನಿ ಮತ್ತು ಮೊಸರು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹುಳಿ ಏನು ಬೇಡ, ಇದು ಕಾಯಿನೇ ಹುಳಿ ಇರುತ್ತೆ. ನಾವು ಚಟ್ನಿಗೆ, ಕಾಯಿ ಚಟ್ನಿಗೆ ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ ಹಾಕ್ಕೋಬೇಕು. ಇದಿಷ್ಟು ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ನೋಡ್ಬೋದು ಫ್ರೆಂಡ್ಸ್, ಇದು ತಣ್ಣಗಾದಮೇಲೆ ರುಬ್ಕೊಳ್ಳೋಣ. ಈಗ ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಇಷ್ಟನ್ನು ಫ್ರೈ ಆಗಿದೆ. ಈಗ ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ಚಪಾತಿನೂ ರೆಡಿ ಆಗ್ತಿದೆ. ಇವಾಗ ಇದು ತಣ್ಣಗಾಗಿದೆ, ಈಗ ರುಬ್ಕೊಳ್ಳೋಣ ಮಿಕ್ಸಿಯಲ್ಲಿ. ನೀರೇನು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪನೇ ನೀರು ಹಾಕಿ ನಾವು ರುಬ್ಕೊಳ್ಳೋಣ. ನೀರೇನು ಅವಶ್ಯಕತೆ ಇರಲ್ಲ, ತರಿ ತರಿ ಆಗಿದ್ರೂ ಚೆನ್ನಾಗಿರುತ್ತೆ, ನುಣ್ಣಗಾದ್ರೂ ಚೆನ್ನಾಗಿರುತ್ತೆ. ನೋಡ್ಬೋದು ಈ ರೀತಿಯಾಗಿ ಬಂದಿದೆ ಟೊಮೊಟೊ ಕಾಯಿ ಚಟ್ನಿ. ಇವಾಗ ಒಂದು ಊಟಕ್ಕಲ್ವ, ಹಾಗಾಗಿ ನಾನು ಸ್ವಲ್ಪನೇ ಮಾಡಿರೋದು. ಚಪಾತಿನೂ ರೆಡಿಯಾಗಿದೆ, ಚಟ್ನಿ ಆಯಿತು. ಹಾಗೆ ಸ್ವಲ್ಪ ಸಾಂಬಾರು ಇತ್ತು ಅಲ್ವಾ, ಬಿಸಿ ಮಾಡಿದ್ದೆ. ಸ್ವಲ್ಪ ಅನ್ನನೂ ಕೂಡ ರೆಡಿಯಾಗಿದೆ, ಇಡ್ಲಿ ಇದೆ. ಬನ್ನಿ ಫ್ರೆಂಡ್ಸ್, ನೈಟು ಡಿನ್ನರು ರೆಡಿಯಾಗಿದೆ.
ಫ್ರೆಂಡ್ಸು, ಇವತ್ತಿನ ಡೇ ಇಲ್ಲಿಗೆ ಮುಗೀತು. ಇವತ್ತು ಸ್ವಲ್ಪ ಕ್ಲೀನಿಂಗ್ ಆಯಿತು, ಮನೆ ಕೆಲಸಗಳು ಇದೇ ಅಲ್ವಾ ನಮ್ಮದು ಡೈಲಿ ರೋಟೀನು. ನೋಡ್ಬೋದು ಫ್ರೆಂಡ್ಸು, ಊಟ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಸ್ವಲ್ಪ ಏನೇನು ಮಿಕ್ಕಿತ್ತು ಅದನ್ನೆಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಬಿಸಿನೀರು ಕುಡಿತಾ ಇದ್ದೀವಿ, ಮಲಗೋ ಟೈಮು ಇದು. ಸ್ವಲ್ಪ ಮೆಂತ್ಯ ಪುಡಿ ಮಾಡಿದರು ನಮ್ಮತ್ತೆ. ಮೆಂತ್ಯ ಪುಡಿ ಹಸ್ಬೆಂಡಿಗೆ ದಿನ ಕುಡಿತಿರ್ತಾರೆ ಅವಾಗವಾಗ. ನಾನು ಇವಾಗ ಕುಡಿಯೋಣ, ಯಾಕೋ ಸುಸ್ತಾಗಿತ್ತಲ್ವ, ಹಾಕ್ಕೊಂಡಿದ್ದೀನಿ ಒಂದೇ ಒಂದು ಟೀ ಗ್ಲಾಸಲ್ಲಿ ಅಷ್ಟೇ. ಬಿಸಿನೀರು ಕುಡಿದು ಇದನ್ನು ಕುಡಿತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ. ಹಾಗೆ ಹಾಗೆ ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.